ಆಸ್ತಿಯವರು, ಕರ್ನಾಟಕದ ಆಸ್ತಿ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ನೀವು ಗೌರವ ಕೊಡಬೇಕಾಗ್ತದೆ. ನಾವು ಇಲ್ಲಿಂದ ಬಾಗಲಕೋಟೆಯಿಂದ ನಾವೇನಾದ್ರೂ ಸುದೀಪ್ ಅವರಲ್ಲಿ ಸ್ಮಾರಕ ಕಟ್ಟಿದ್ದೇ ಕರೆ ಆದ್ರೆ ನಮ್ಮ ಕೈಲಿ ಆದಂಥ ಸಹಾಯ ಸಹಕಾರನ ಕೂಡ ನಾವು ಮಾಡಲಿಕ್ಕೆ ನಮ್ಮೆಲ್ಲ ಸೇನೆ ತಯಾರದ. ಈ ಒಂದು ಬಾಗಲಕೋಟೆಲಿಂದ ವಿಷ್ಣು ಸೇನೆ ಮುಖಾಂತರ 1 ಲಕ್ಷ ರೂಪಾಯಿಗಳನ್ನ ನಾನು ಇವತ್ತು ಘೋಷಣೆ ಮಾಡ್ತಾ ಇದ್ದೀನಿ. ಅವ್ರ ಸ್ಮಾರಕಕ್ಕೆ ನಾವು ಕಳಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ 1 ಲಕ್ಷ 10 ಲಕ್ಷ ಕೊಡುವಂತ ವ್ಯಕ್ತಿಗಳು ನಮ್ಮ ಜೊತೆ ಇದ್ದಾರೆ. ಇವತ್ತಿನ ದಿವಸ ನಾವೇ ಮಾಡ್ಬೇಕಾದ್ರೆ ನಮಗೇನೂ ವಜ್ಜಿರ್ಲಿಲ್ಲ. ಅದು ಸರ್ಕಾರ ಏನೋ ನಿರ್ಧಾರ ತಗೋತೈತೆ ಅಂತೇಳಿ ಕಾಯ್ಕೋತ ಬಂದ್ರೆ 15 ವರ್ಷ ಆದ್ರೂ ಕೂಡ ಅವ್ರ ಕಡೆ ಕಲ್ಪನೆ ಮಾಡಲಿಲ್ಲ. ಈ ರೀತಿ ಬರ್ತದೆ, ಕೋರ್ಟ್ನಾಗ ಕೇಸ್ ಹಾಕಿದಾರೆ ಅವರು ಬಾಲಣ್ಣವ್ರ ಫ್ಯಾಮಿಲಿಯವ್ರು ಅನ್ನೋದು ಗೊತ್ತಾದ್ರೂ ಕೂಡ ಸರ್ಕಾರ ಕಣ್ಣು ಮುಚ್ಕೊಂಡು ಕುಂತಿದ್ದು. ಅದಕ್ಕೆ ದಯಮಾಡಿ ನಾ ಮಾತಾಡ್ತಾ ಇದ್ದೀನಿ ನನ್ನ ಅಭಿಮಾನಿಗಳ ಮುಖಾಂತರ, ಯಾರು ಕೂಡ ಏನು ಎದುಕೊಂಡು ಅವಶ್ಯಕತೆ ಇಲ್ಲ. ನಾವೆಲ್ಲರೂ ಕೂಡ ವಿಷ್ಣುವರ್ಧನ್ ಅವರ ಸ್ಮಾರಕವನ್ನು ಕಟ್ಟೋಣ, ಅತಿ ಎತ್ತರವಾದಂತಹ ಮೂರ್ತಿ ಪ್ರತಿಷ್ಠಾಪನೆ ಮಾಡೋಣ. ಎಲ್ಲ ನಮ್ಮ ನಾಯಕ ನಟರಿಗೆ ಒಂದು ಕಿವಿ ಮಾತನ್ನು ಕೊಡ್ತಾ ಇದ್ದೀನಿ. ನಿಮಗೂ ಇವತ್ತಿಲ್ಲ ನಾಳೆ ಇಂಥ ಪರಿಸ್ಥಿತಿ ಬಂದಾಗ ನಮ್ಮಂತ ಅಭಿಮಾನಿಗಳೇ ನಿಲ್ಲುತ್ತಾರೆ. ವಿಷ್ಣುವರ್ಧನ್ ಅಭಿಮಾನಿಗಳು ಯಾವ ರೀತಿ ಇದೀವಿ ಅದೇ ರೀತಿ ಎಲ್ಲ ಹೀರೋಗಳಿಗೂ ಕೂಡ ಒಬ್ಬೊಬ್ಬರು ಅಭಿಮಾನಿಗಳದ, ಅಭಿಮಾನಿಗಳು ನಿಮ್ಮ ಜೊತೆ ನಿಲ್ತಾರೆ. ಯಾವ ಅಭಿಮಾನಿಗಳಿಗೂ ಕೂಡ ನೋವಾಗೋ ರೀತಿಯಲ್ಲಿ ನಾವು ತಾವು ನಡ್ಕೋಬೇಡ್ರಿ. ಎಲ್ಲರೂ ಕೂಡಿ ಕಾರ್ಯಕ್ಕೆ ಸಾಥ್ ಇದೆಲ್ಲ ಅರ್ಥ ಮಾಡ್ಕೋಬೇಕಾಗ್ತದೆ. ಏನೋ ಸಾಹಸ ವಿಷ್ಣುವರ್ಧನ್ ಅವರಿಗೆ ಅವಮಾನ ಮಾಡ್ಕೊಂಡಿರಿ, ಅವಮಾನ ಮಾಡಿದಂತ ಕುಟುಂಬ ಕ್ಷಮೆ ಕೇಳ್ಬೇಕು. ಇದ್ರ ಜೊತೆಗೆ ನಾವೇನು ಸ್ಮಾರಕವನ್ನು ಕಟ್ತಾ ಇದ್ದೀವಿ, ಕಿಚ್ಚ ಸುದೀಪ್ ಅವ್ರ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಇದೇ ಬರುತ್ತೇಳಿ 2ನೇ ತಾರೀಕಿಗೆ ಅದರ ನೀಲನಕ್ಷೆಯನ್ನು ಬಿಡುಗಡೆ ಮಾಡ್ತಾರೆ. ನಾವೆಲ್ಲ ಅವ್ರ ಜೊತೆ ಇದ್ದೀವಿ. ಮುಂದಿನ ದಿನಮಾನದಾಗ ಸರ್ಕಾರ ಸಹಕಾರ ಕೊಡ್ಬೇಕಂತ ವಿನಂತಿ ಮಾಡ್ಕೋತಾ ಇದ್ದೀನಿ. ಆ ಒಂದು ನಾವೇನು ಪುಣ್ಯಕ್ಷೇತ್ರ ಅಂತೀವಿ, ಆ ಪುಣ್ಯಕ್ಷೇತ್ರವನ್ನ ನೆಲಸಮ ಮಾಡಿದಾರೆ. ನಿಮಗ ಈಗಾಗಲೇ ನೀವು ಮಾಡಿದಂಥ ಕರ್ಮ ನಿಮ್ಮನ್ನ ನೀವು ಅದನ್ನು ಅನುಭವಿಸ್ತಾ ಇದ್ದೀರಿ. ನಿಮ್ಮ ಇಡೀ ಕಾಂದಾಂದ ಬಾಲಣ್ಣವರ ಕಾಂದಾಂದೊಳಗೆ ಅವ್ರ ಬಗ್ಗೆ ನಾವು ಬಹಳ ಗೌರವ ಅದ. ಹಿರಿಯ ನಟ ಬಾಲಣ್ಣವ್ರ ಕಾಂದಾಂದೊಳಗೆ ನೀವು ಇಲ್ಲಿವರೆಗೆ ಏನೇನು ಅನುಭವಿಸಕತ್ತೀರಿ, ನಿಮ್ಮ ಮಕ್ಕಳು ಮಗಳು ನೀವೆಲ್ಲರೂ ಕೂಡ ಏನೇನು ಅನುಭವಿಸಕತ್ತೀರಿ, ಇಂಥ ಒಂದು ಅಕೃತ್ಯಗಳನ್ನು ಮಾಡಿದ್ದಕ್ಕೆ ನೀವು ಅನುಭವಿಸಕತ್ತೀರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ ನಾನು. ಯಾಕಂದ್ರೆ ಒಬ್ಬ ಮೇಧಾವಿ ನಟ, ನಾವೆಲ್ಲ ಅವ್ರನ್ನ ನೋಡ್ಕೊಂಡು ನಮ್ಮ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇದ್ದಾಗ ಒಂದಾಗಿ ಬಾಳೋ ಪಿಕ್ಚರ್ ಅನ್ನು ನೋಡ್ಕೊಂಡು, ಅಣ್ತಂಬ್ರನ್ನ ಸಾಲಿ ಕಲಿಸೋ ಹೊತ್ನ್ಯಾಗ ದೇವ ಪಿಕ್ಚರ್ ನೋಡ್ಕೊಂಡು, ದಾನ ಧರ್ಮದಲ್ಲಿ ಮುಂದಾಗ್ಬೇಕಾದ್ರೆ ಕರ್ಣ ಪಿಕ್ಚರ್ ನೋಡ್ಕೊಂಡು, ಎದೆ ಒಪ್ಪಿಸ್ಕೊಂಡು ಹೇಳ್ಬೇಕಂತಂದ್ರೆ ಈ ಸದ್ಯಕ್ಕ ಶ್ರೀನಾಥ ಶ್ರೀನಾಥ ಪಿಕ್ಚರ್ ನೋಡ್ಕೊಂಡು ಏನಾದ್ರೂ ಸೌಮ್ಯತೆಯನ್ನ ಕಾಣ್ಕೋಬೇಕು, ಅವನ ಜೀವನದಲ್ಲಿ ಬದಲಾವಣೆ ಕಾಣ್ಕೋಬೇಕಂದ್ರೆ ಕೋಟಿಗೊಬ್ಬ ಪಿಕ್ಚರ್ ನೋಡ್ಕೊಂಡು ಜೀವನ ಬೆಳೆಸ್ತಂತಾರೆ. ನಾವೆಲ್ಲ ಪಿಕ್ಚರ್ ನೋಡ್ಕೊಂಡು ಜಗತ್ತಿಗೆ ಮಾದರಿ ಆಗುವಂತೇಳಿ. ಯಾಕಂದ್ರೆ ಆ ಜಾಗ ಇರುವುದು ಬಾಲಣ್ಣನವರ ಏನೋ ಒಂದು ಹಾಸ್ಯ ನಟ, ಹಿರಿಯ ನಟ ನಮ್ಮ ಬಾಲಣ್ಣವರಿದ್ದು, ಆ ಬಾಲಣ್ಣನವರಿಗೆ ಸಂಬಂಧಪಟ್ಟಂತ ಜಾಗ ಅಂತ ತಿಳ್ಕೊಂಡು ಅಲ್ಲೇ ಆ ಸ್ಮಾರಕವನ್ನ ತೆರವುಗೊಳಿಸಿದ್ದಾರೆ. ನೋಡ್ರಿ, ನಾವೇ ಬಾಗಲಕೋಟದಾಗ ಒಂದು ಫುಟ್ಪಾತ್ ಮೇಲೆ ಬಸ್ ಸ್ಟ್ಯಾಂಡ್ ಮುಂದೆ ವಸ್ತು ಗಾಡಿ ಇಟ್ಟಿದ್ವಿ ಅಂದ್ರೆ ಅದನ್ನ ತೆಗಿಬೇಕಾದ್ರೆ, ತೆರವುಗೊಳಿಸ್ಬೇಕಾದ್ರೆ ಮೊದಲು 3 ನೋಟಿಸ್ ಇಶ್ಯೂ ಮಾಡ್ತಾರೆ. ನೋಟಿಸ್ ಇಶ್ಯೂ ಮಾಡ್ತಾರೆ, ವಾರ್ನ್ ಮಾಡ್ತಾರೆ ಅವ್ರಿಗೆ, ತೆಗಿರಿ ನಾಳೆಗೆ ಬರ್ತೀವಿ ಅಂತೇಳಿ. ಯಾವನು ಕೂಡ JCB ತಗೊಂಡು ಒತ್ತಂಗಿಲ್ಲ, ಯಾವನು ಕೂಡ JCB ತಗೊಂಡು ದಬ್ಬಂಗಿಲ್ಲ. ಅಂತದಿದ್ದು ಒಬ್ಬ ಇಂಥ ಹಿರಿಯ ನಟನ.